ಬಹಳ ದಿನ ಆಗಿತ್ತು ಹೋಗಿ ತಿಂಡಿ ತಿನ್ನೋಣ ಅಂತ ಓದ್ತು ನಿನ್ನೆನೆ ಪ್ಲಾನ್ ಮಾಡಿದ್ದು ಹೋಗ್ಬೇಕು ಅಂತ ದೋಷ ಇರ್ತಲ್ಲ ನೀವು ನಿವೇ ಎಲೆಕ್ಷನ್ಗೆ ಸಂಬಂಧಪಟ್ಟಂಗೆ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಮಾಡಲಿಲ್ಲ ಅಂತಂದ್ರೆ ಕೋರ್ಟ್ಗೆ ಹೋಗುತ್ತೆ ಆಯೋಗ ನಿರ್ಧಾರ ಮಾಡಿದೆ ಅನ್ನೋದು ಮಾತಾಡಿದೆ ಚುನಾವಣಾ ಆಯೋಗ ಗೆ ಹೋಗುತ್ತೆ ಅಂತ ನಾವು ಎಲೆಕ್ಷನ್ ಮಾಡಕ್ಕೆ ತಯಾರಾಗಿದ್ದೀವಿ ಲೋಕಸಭೆ ಅಲ್ಲ ಲೋಕಸಭೆ ಕೌಂಟಿಂಗ್ ಆದ್ಮೇಲೆ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಗ್ರಾಮ ಪಂಚಾಯತ್ ಮಾಡ್ತೀವಿ ಅಲ್ಲ ಗ್ರಾಮ ಪಂಚಾಯತಿ ಎಲ್ಲ ತಾಲೂಕ್ ಪಂಚಾಯತಿ ಚುನಾವಣೆ ಮಾಡ್ತೀವಿ ಬೆಂಗಳೂರು ಕೂಡ ಚುನಾವಣೆ ಜನವರಿ ಡೆಡ್ಲೈನ್ ಇತ್ತು ಅದರೊಳಗಡೆ ಕ್ಷೇತ್ರ ಪುನರ್ವಿಂಗಡಣೆ ಆ ಥರದ್ದೆಲ್ಲ ಮುಗಿಸ್ಕೋಬೇಕಿತ್ತು ಅಂತ ಡೆಡ್ಲೈನ್ ಕಡಿತ್ತು ಚರ್ಚೆ ಮಾಡ್ತೇವೆ ಅವರು ಕಾನೂನು ಪ್ರಕಾರ ಏನು ಮಾಡಬೇಕು ಅಂತ ಹೇಳ್ತಾರೆ ಈಗ ಆದಷ್ಟು ಜಾಗ್ರತೆ ಮಾಡಲೇಬೇಕಲ್ಲ ಡಿಲಿಮಿಟೇಷನ್ ಆದಮೇಲೆ

ಏನ್ ಮಾಡ್ತಾರೆ ಅಂತ ಗೊತ್ತಿರಲ್ಲ ಕಳೆದ ಬಾರಿ ಇವರು ಶಾಸಕರಾಗಿದ್ದಂತವರು ಹೈಕಮಾಂಡ್ ಹೇಳಿದ ತಕ್ಷಣ ಆ ಸ್ಥಾನವನ್ನು ಬಿಟ್ಕೊಟ್ಟಿದ್ದಾರೆ ಅದನ್ನ ಪರಿಗಣಿಸ್ಬೇಕಂತ ಹೈಕಮಾಂಡ್ ಅಂತ ಹೇಳಿ ಜನ ಒತ್ತಾಯ ಹೌದಪ್ಪ ನಾನು ಅಗ್ನಿ ಹೇಳ್ತಾ ಇರೋದು ಹೋದ್ ನಾನು ಕೋಲಾರದಿಂದ ನಿಲ್ಲಬೇಕು ಅಂತ ಇದ್ದೆ ಹೈಕಮಾಂಡ್ ಅವರು ಕೋಲಾರ ಬೇಡ ವರ್ಣದಲ್ಲಿ ನಿಲ್ಲಬೇಕು ಅಂತ ಹೇಳಿದರು ಆಮೇಲೆ ನಮ್ಮ ಹುಡುಗ ಅಲ್ಲಿ ಎಮ್ ಎಲ್ ಎ ಆಗಿದ್ದಿಲ್ಲ ಸಿಟಿಂಗ್ ಸಿಟಿಂಗ್ ಎಮ್ ಯತೀಂದ್ರ ನಿಮಗೆ ತಂದೆಗೆ ಇಟ್ಕೊಡು ನಿಮಗೆ ಮೇಲ್ಸಿ ಮಾಡೋಣ ಅಂತ ಹೇಳಿ ಏನು ಮಾಡ್ತಾರೆ ಅಂತ ಏನು ತೀರ್ಮಾನ ಮಾಡ್ತಾರೆ ಅಂತ ಗೊತ್ತಿಲ್ಲ